ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನನ್ನ ಹೆಸರು ಪ್ರಕಾಶ್ ಅಂತೇಳಿ, ನ್ಯಾಮತಿ ತಾಲೂಕು ಬಿದರಳ್ಳಿ ಗ್ರಾಮ. ಇವತ್ತು ನಮ್ಮದೇ ತೋಟದಲ್ಲಿ 5 ವರ್ಷದ ಗಿಡ ಇದೆ ನಮ್ಮದು ಮನೆ ಹತ್ರ. ಆ ತೋಟಕ್ಕೆ ನಾನು ಎರಡು ಭಾಗವಾಗಿ ನಾವು ಮಾಡ್ಕೊಂಡಿದ್ದೀವಿ. ಒಂದು ಸುಣ್ಣ ಹಚ್ಚಿರೋ ಭಾಗ, ರಾಸಾಯನಿಕ ಮತ್ತು ಸಗಣಿ ಗೊಬ್ಬರವನ್ನು ಯೂಸ್ ಮಾಡಿರೋದು. ಇದರಲ್ಲಿ ಇನ್ನೊಂದು ಭಾಗ ಮತ್ತು ಸುಣ್ಣ ಹಚ್ಚಿಲ್ಲದ ಭಾಗ ಒಂದಿದೆ. ಇದರಲ್ಲಿ ಕೆರನ್ ಪ್ರಾಡಕ್ಟು ಮತ್ತು ಸಗಣಿ ಗೊಬ್ಬರ, ಸರ್ಕಾರಿ ಗೊಬ್ಬರನ ಯೂಸ್ ಮಾಡಿದ್ದೀವಿ. ಈಗ ಸಗಣಿ ಗೊಬ್ಬರ ಸರ್ಕಾರಿ ಗೊಬ್ಬರದಲ್ಲಿ ಏನು ಗಿಡ ಕಾಣ್ತತೆ ಅಂದ್ರೆ ನಮಗೆ ಹಳದಿಯಾಗಿದೆ ಏನೋ ಗಿಡಗಳು. ಇದು ಮಳೆಗಾಲದಲ್ಲಿ ಯೂಸ್ ಮಾಡಿರೋದು ಅಷ್ಟೇ ನಾವು ಅದನ್ನು ಸಗಣಿ ಗೊಬ್ಬರ ಸರ್ಕಾರಿ ಗೊಬ್ಬರನ. ಅದರಲ್ಲಿ ಹಿಂಗಾರು ಸಣ್ಣ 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 ಹಿಂಗಾರು ಇದೆ, ಗರಿನೂ ಸಣ್ಣ ಸಣ್ಣ ದೊಡ್ಡಕ್ಕಿಲ್ಲ ಗರಿಗಳು. ಆದರೆ ಕೆರನ್ ಪ್ರಾಡಕ್ಟನ್ನು ಯೂಸ್ ಮಾಡೋದ್ರಲ್ಲಿ ಏನಾಗಿದೆ ನನಗೆ ಕಂಡಿರೋದು ಅಂದ್ರೆ ಗರಿ ದೊಡ್ಡಕ್ಕಿದೆ, ದೊಡ್ಡ ದೊಡ್ಡ ಕಿತ್ತಿದೆ, ಆಮೇಲೆ ಗ್ರೀನಿಶ್ ಇದೆ, ಆಮೇಲೆ ಹಿಂಗಾರು ಸತ ದೊಡ್ಡ ದೊಡ್ಡ ಹಿಂಗಾರು ಕಿತ್ತಿದೆ. ನನಗೆ ಖುಷಿ ಆಗ್ತಾ ಇದೆ. ಆದರೆ ಎರಡಕ್ಕೂ ಸೇರಿಸಿ ಇವತ್ತು ಹಾಕ್ಲಿಲ್ಲದಕ್ಕೆ ಏನಿದೆ ಅದಕ್ಕೂ ಸತ ಯೂಸ್ ಮಾಡ್ತಿದ್ದೇನೆ. ಸುಮ್ಮನೆ ನನಗೆ ಲಾಸ್ ಆಗೋದ್ರಿಂದ ನಾನು ಚೆಕ್ ಮಾಡ್ಕೊಂಡೆ, ಚೆನ್ನಾಗಿದೆ ನನಗೆ. ಆದರೆ ಯಾರಾದರೂ ಆಸಕ್ತಿ ಇರ್ತಕ್ಕಂಥ ರೈತರನ್ನ ಪ್ಲಾಟ್ ವಿಸಿಟ್ ಮಾಡೋದ್ರ ಬಂದು ಮಾಡ್ಬೋದು. ಇವತ್ತು ಇದೇ ತೋಟಕ್ಕೆ ಎರಡೂ ಪ್ಲಾಟಿಗೆ 500 ಗಿಡ ಇರೋದ್ರಿಂದ ನನಗೆ 200 ಲೀಟರ್ ಡ್ರಮ್ಮಿಗೆ ನಾನು ಹೈಯರ್ ಈಲ್ಡ್ ಅಂದರೆ ಹೆಚ್ಚಿನ ಇಳುವರಿಗೋಸ್ಕರ ನಾನು 2.5 ಲೀಟ್ರ್ ಬಾಸು, 2.5 ಲೀಟ್ರ್ ಬಾಫು, 1 ಲೀಟ್ರ್ ಲ್ಯಾಮಿನ್ನು, 2 kg ರೆಪಿಡಾನನ್ನು ಬೆಲ್ಲದಲ್ಲೇ ನೆನೆ ಇಟ್ಕೊಂಡು ನಾನು ತಗೊಂಬಂದೇನಿ. ಮನೆಯಲ್ಲೇ 1-2 ದಿನ ನೆನೆ ಇಟ್ಟಿದೆ ಇದನ್ನು. 4 kg ಬೆಲ್ಲ, 2 kg ರೆಪಿಡಾನ್ ಪೌಡ್ರನ್ನ ನಾನು ನೆನೆ ಇಟ್ಕೊಂಡ್ಬಂದಿದ್ದೀನಿ. ಇದ್ರ ಜೊತೆಗೇನೆ 0-0-50 ಅಂತ ಇದೆ, ಅದನ್ನು 10 kg ಹಾಕ್ತಾ ಇದ್ದೀನಿ. ಒಂದಲ್ಲಿ 5 ಲೀಟ್ರ್ ಮೈಕ್ರೋನ್ಯೂಟ್ರಿಯೆಂಟ್ಸು ಅದನ್ನು ಸತ ಹಾಕ್ತಾ ಇದ್ದೀನಿ. ಈಗ ಹಾಕ್ತಾ ಇದ್ದೀನಿ ನೋಡಿ, ಬರಮ್ಮ ಹಾಕ್ಬೇಕು, ಸುಮ್ಮ ಹಾಕ್ಬೇಕಾ. ಈಗ 2.5 ಲೀಟ್ರ್ ಬಾಸನ್ನು ಅಂದರೆ ಅರ್ಧ ಅರ್ಧ ಡ್ರಮ್ಮಿಗೂ ನಾನು ಮಾಡ್ಕೊಂಡಿದ್ದೀನಿ ಡ್ರಮ್ಮನ್ನು ಫುಲ್ ಇದು ಒಂದೇ ಡ್ರಮ್ಮನ್ನು ನಾನು ಹಾಕೋದು. ಇದನ್ನು ಮತ್ತೆ ನಾನು ಒಂದೇ ಡ್ರಮ್ಮಿಗೆ ಮತ್ತೆ ಮಿಕ್ಸ್ ಹೊಡ್ಕೊತೀನಿ. ಈಗ ಹಾಕ್ತದೆ ನೋಡಿ, ಹಾಕಮ್ಮ, ಅರ್ಧ ಅರ್ಧ ಹಾಕು.
ಇವರು ಜೀವಾಮೃತ, ಪಂಚಗವ್ಯ, ದಶಗವ್ಯ, ಘನಾಮೃತ, ಸಾವಯವ ಯೂರಿಯಾ, ಪೋಷಕಾಂಶ ದ್ರವ್ಯ, ದಶಪರ್ಣಿ, ಕುಣಪಜಲಗಳನ್ನು ತಾವೇ ಸ್ವಂತವಾಗಿ ತಯಾರಿಸಿಕೊಳ್ಳುತ್ತಾರೆ.
ಲ್ಯಾಮಿನ್ ಹಾಕಮ್ಮ, ಲ್ಯಾಮಿನ್ ಅದನ್ನ ಹಾಕ್ಬೇಡಪ್ಪ, ಹಂಗೆ ಹಿಡ್ಕೊ. ಲ್ಯಾಮಿನ್
ಇವರು ತೋಟಕ್ಕೆ ಸಂಗೀತವನ್ನು ಅಳವಡಿಸಿರುತ್ತಾರೆ.
ಕುಮಾರ
ಸ್ವಂತ ಕೃಷಿ, ಸ್ವಂತ ತೋಟ.
ಸ್ಟಿಕಾನ್ ಅದು 150 ml ಹಾಕ್ತೀನಿ ಇದನ್ನು. ರೆಪಿಡಾನ್ ಪೌಡ್ರನ್ನು ನಾನು ಇದರಲ್ಲಿ ನೆನೆ ಇಟ್ಕೊಂಡು ತಂದೀನಿ ಬೆಲ್ಲದಲ್ಲಿ. ಇದನ್ನು ಎರಡೂ ಡ್ರಮ್ಮಿಗೂ ನಾನು ಹಾಕ್ತಾ ಇದ್ದೀನಿ ಇದನ್ನು.
ಬಂದ್ ಮಾಡಿ. ರ್ಯಾಪಿಡಾನ್ ಹಾಕ್ತದೆ ನಾನು. ಇದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತೇಳಿ ಹಾಕಮ್ಮ, ಹಾಕ್ ಹಾಕ್ ಹಾಕ್.
ಅರ್ಧ ಹಾಕು.
ಇದಕ್ಕೆಲ್ಲ ಈಗ ಅಲ್ಲಿ ನಾವು ಆಲ್ರೆಡಿ ಫಸ್ಟಿಗೆ ಮೊದಲೇ ನಾವು 0-0-50ಯನ್ನು ನೀರಲ್ಲೇ ಕರಗಿಸಿ ಹಾಕಿದ್ವಿ ಫಸ್ಟು, ಅದನ್ನು ತೋರ್ಸೋಕ್ಕಷ್ಟು ಇದು ಮಾಡಿರೋದು. ಈಗ ಫಸ್ಟಿಗೆ ನಾನು ಹಾಕಿಬಿಟ್ಟು ಎಲ್ಲ ಪ್ರಾಡಕ್ಟನ್ನು ಹಾಕೀನಿ. ಬಾಸು, ಬಾಫು, ರ್ಯಾಪಿಡಾನು, ಆಮೇಲೆ ಲ್ಯಾಮಿನ್ನು, ಸ್ಟಿಕಾನು ಇಷ್ಟನ್ನು ಹಾಕಿದ್ದೀವಿ. ಅದ್ರ ಜೊತೆ 0-0-50 ಮೊದಲೇ ನಾವು ಹಾಕಿಬಿಟ್ಟಿದ್ದೀವಿ. ಅದಕ್ಕೆ ಹಾಕಿದ್ದು ಮಾಡಿದ್ದೀವಿ. ಈಗ ಗಿಡಕ್ಕೆ ಒಂದು ಗಿಡಕ್ಕೆ ನಾನು 400 ml ಅಂತೆ ನಾನು ಒಂದು ಗಿಡಕ್ಕೆ ಹಾಕ್ತಾ ಹೋಗ್ತೀನಿ. 200 ಲೀಟ್ರ್ ಮಾತ್ರ ನಾನು ಒಂದು ಎಕರೆಗೆ ಇದನ್ನು ನೀರನ್ನು ಯೂಸ್ ಮಾಡೋದಷ್ಟೇ. ನಾನು ಎರಡು ಡ್ರಮ್ಮು ಸೇರಿ ಒಂದೇ ಡ್ರಮ್ಮಿಗೆ ನಾನು ಡಂಪ್ ಮಾಡ್ತಾ ಇದ್ದೀನಿ ಅದನ್ನು. ಒಂದು ಗಿಡಕ್ಕೆ.